ಏನು ವಿಚಾರ ಅದು ಸ್ವಲ್ಪ.
ಸಂವಿಧಾನವನ್ನು ಬದಲಿಸಬೇಕು ಅನ್ನುವಂತಹ ಮಾತನ್ನು ನಾವು ಆಡೇ ಇಲ್ಲ. ವಸ್ತುತಸ್ತು ನಾವು ನಮ್ಮ ನಿರ್ಣಯಗಳು ಏನಿದ್ದಾವೆ, ಇದು ವಿಶ್ವ ಹಿಂದೂ ಪರಿಷತ್ತಿನ ಮೂಲಕ ಸಂತ ಸಮಾವೇಶ ನಡೆದು ಯಾವುದೋ ಒಬ್ಬ ಸಂತರಲ್ಲ, ಸಮಸ್ತ ವರ್ಗದ
Good afternoon, all of you. Respected dignitaries on the dais, all the invitees, and not that all the college and their students.
ಸಂತರು ಕೂಡ ನೆರೆದು ಮಾಡಿರತಕ್ಕಂಥ ತೀರ್ಮಾನವನ್ನು ನಾವು ಲಿಖಿತ ರೂಪದಲ್ಲಿ ರಾಜ್ಯಪಾಲರಿಗೆ ನೀಡಿದ್ದೇವೆ. ಅದರಲ್ಲಿ ಈ ಮಾತು ಯಾವುದೂ ಇಲ್ಲೇ ಇಲ್ಲ.
M G M College Amrit Mahotsav celebrations had started one year, one year ago.
ಹಾಗಿರುವಾಗ ಆಡದಿರುವ ಮಾತನ್ನು ಆರೋಪವನ್ನು ಹೊರಿಸಿ ಸಮಾಜದಲ್ಲಿ
During one year, many beautiful and useful seminar and program was conducted.
ಇವತ್ತು ಅನೇಕ ವರ್ಗದ ಜನ
And the final function of Amrita Mahotsav began on twenty-ninth with the inauguration of King Mohandas Pai Memorial Amrita Soudha, Platinum Jubilee Plaque by M G M College Trust President Sri Satish Pai.
ದಂಗೆ ಎದ್ದ ರೀತಿಯಲ್ಲಿ ನಮ್ಮನ್ನು ಪ್ರತಿಭಟಿಸುವ, ಖಂಡಿಸುವ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದು ಒಬ್ಬ ಜವಾಬ್ದಾರಿಯುತವಾಗಿರತಕ್ಕಂಥ ಸ್ಥಾನದಲ್ಲಿ ಇರತಕ್ಕಂತಹ
The function was blessed by Pujya Swamiji of uh, Krishnapura Matha Udupi.
ಮುಖ್ಯಮಂತ್ರಿಗಳ ಹೇಳಿಕೆಯಿಂದಾಗಿ ಹೀಗಾಗಿದೆ.
Inaugural event itself a good start to this mega program.
ನಿರಾಧಾರವಾಗಿರತಕ್ಕಂತಹ ಆರೋಪವನ್ನು ಮಾಡುವುದು ಯುಕ್ತ ಅಲ್ಲ.
The release of the poster cover
ಅವ್ರಿಗೇನು ಆ ಥರ ಹೇಳಿಕೆ
ಸಮಾವೇಶದಲ್ಲೂ ಕೂಡ ತಮ್ಮ ಆ ಮಾತು ಎಲ್ಲೂ ಬಂದಿಲ್ಲ.
was historic event. The highlights of all the three days, the
ವಿಶ್ವ ಹಿಂದೂ ಪರಿಷತ್ನ ಸಮ
video clipping ಇದೆ, ಅದನ್ನು ಗಮನಿಸಿ.
day one onwards, for all the three days, the super exhibition is organized by the department and the students.
ಲಿಖಿತ ರೂಪದಲ್ಲಿ ನೀಡಿರತಕ್ಕಂತಹ ಪತ್ರವೂ ಇಲ್ಲಿದೆ. ಹಾಗಿರುವಾಗ ಅಲ್ಲ ಸಲ್ಲದ ಆರೋಪವನ್ನು ಹೊರಿಸಿ ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು ಇಂತಹ ಮಾತುಗಳನ್ನು ಆಡುವ ಮೊದಲು ಪರಿಶೀಲನೆ ಮಾಡಬೇಕಾಗಿತ್ತು.
Science exhibition is inaugurated by our wisdom V C, Doctor The visitors have greatly appreciated the efforts of the students and teachers.
ವರದಿಗಾರರೂ ಹಾಗೆ ಆಡದೇ ಇರುವ ಮಾತು ಅವ್ರಿಗೆ ಎಲ್ಲಿ ಸಿಕ್ಕಿದೋ ಗೊತ್ತಿಲ್ಲ.
Every day, around thousand five hundred to two thousand people visited the, the Amrita Shobha Yatra inaugurated by Paryaya Puttige Mathada Shri Shri Tirtha
ಇಂತಹ ಕಾರ್ಯವನ್ನು ಸಮಾಜವನ್ನು ಒಡೆಯುವ, ಸಮಾಜದೊಳಗೆ ಪರಸ್ಪರರೊಳಗೆ ಕಲಹವನ್ನು ಹುಟ್ಟಿಸುವ ಕಾರ್ಯವನ್ನು ಯಾರೂ ಮಾಡಬಾರದು.
ಸಂವಿಧಾನದ ಬಗ್ಗೆ ತಮಗಿರುವ ಗೌರವವನ್ನು ಯಾವ ರೀತಿ ಪ್ರಕಟಿಸುವುದಕ್ಕೆ ಬಯಸ್ತೀರಿ ಮಾಧ್ಯಮಗಳ ಮುಂದೆ?
Swamiji. A grand procession on the second day was a very good, at a grand success.
<laughs> ಇದು ಒಳ್ಳೆ ಕಥೆ ಆಯಿತು ನೋಡಿ.
It has created a wonderful history.
ನಾವು
The next important highlights for all a superb showcase of talent program for our children.
ಜಾಗೃತ ಮತದಾರರಾಗಿ ಯಾವುದೇ ಮತದಾನದಿಂದ ಮತದಾನವನ್ನು ನಾವು ಮತದಾನದ ವಿಮುಖರಾಗಿಲ್ಲ, ಪ್ರತಿ ವರ್ಷವೂ ಮಾಡ್ತಾ ಇದ್ದೇವೆ.
The event of all the three days provided platform for our students to
ಸಂವಿಧಾನ ವಿರೋಧಿಯಾಗಿರತಕ್ಕಂಥ ಯಾವುದೇ ಕೃತ್ಯವನ್ನು ಮಾಡಿಲ್ಲ.
the Uja Fusion uh, Music on two was very excellent.
ಅದಕ್ಕೆ ಬದಲಾಗಿ ಯಾವ ರೀತಿ ತೋರಿಸ್ ನೋಡಿ,
Have the, to thank our most the management, Sri Satish Pai sir, Doctor S.
ಸಮಾಜದ ಎಲ್ಲರಿಗೂ ನಾವು ಎಲ್ಲ ವರ್ಗದ ಜನತೆಯ ಜೊತೆಗೆ ಪ್ರೀತಿಯಿಂದ ಸಹಬಾಳ್ವೆಯನ್ನು ಮಾಡ್ತಾ ಇದ್ದೇವೆ.
Pai sir, Varadara Pai sir, for guiding, supporting us to a successful organizing the grand function for has been
ಯಾರು ಸಮಾಜದಲ್ಲಿ ದುರ್ಬಲರಿದ್ದಾರೆ ಅವರಿಗೆ ನಮ್ಮಿಂದ ಆದ ಸೇವೆಯನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ.
ದಲಿತರ ಕೇರಿಗೆ ಹೋಗುವ ಕಾರ್ಯಕ್ರಮ.
college, all the students,
ಕೇರಿಗೆ ಹೋಗಿ ಬರೋದು ಒಂದು ಒಂದು ಅದಷ್ಟೇ ಅಲ್ಲ,
staff members, P T A Association executive members, parents, alumni, all the success story of the cooperative and cooperative initiative.
ದುರ್ಬಲರಿಗೆ ಮನೆಯನ್ನು ಕಟ್ಟಿಸಿಕೊಡುವಂತಹ, ಸೂರನ್ನು ಕಲ್ಪಿಸಿಕೊಡುವಂತಹ ಕಾರ್ಯವನ್ನು ನಾವು ನಾವು ಮಾಡ್ತಾ ಇದ್ದೇವೆ.
I'm sure that everyone for the three days. Thank you one and all.
ಇನ್ನು ಅನೇಕ ಸಂಘ ಸಂಸ್ಥೆಗಳಿಗೆ ಅಷ್ಟೇ ಅಲ್ಲ, ವೈಯಕ್ತಿಕವಾಗಿ ಅನೇಕರಿಗೆ ನಾವು ಅದನ್ನು ತೋರಿಸ್ತಾ ಸೂಚಿಸ್ತಾ ಇದ್ದೇವೆ.
Thank you madam. ವಲಯದ ಮೆಚ್ಚುಗೆ ಸಮಾರೋಪ ಸಮಾರಂಭದಲ್ಲಿ ನಾವು ಬರ್ತಾ ಇದ್ದೇವೆ.
ನಮ್ಮ ಮಾತಿನಿಂದ ಪ್ರೇರಣೆಗೆ ಒಳಗಾಗಿ ಅನೇಕ ಮಂದಿ ಇವತ್ತು ಸೂರನ್ನು ಕಟ್ಟಿಕೊಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅಕಾಡೆಮಿ ಅಸೋಸಿಯೇಷನ್ ಕಾರ್ಯದರ್ಶಿಯವರಾದಂಥ ಸಿ ಎ ಬಿ ಪಿ ವರದರಾಜ ಅವರಿಂದ ಸಗೌರವ ಕೇಳಿಕೊಳ್ತಾ ಇದ್ದೇನೆ.
ಅದು ಯಾರಿಗೆ?
ಸಮಾರೋಪ ಸಮಾರಂಭದ ಮಾತುಗಳನ್ನು
ಸಮಾಜದಲ್ಲಿ ದುರ್ಬಲರಿಗೆ, ಯಾವುದೇ ವರ್ಗದ ಜನ ಇದ್ದಿರಬಹುದು, ಅವರಿಗೆ ಕೊಡ್ತಾ ಇದ್ದಾರೆ.
ಬಿ ಪಿ ವರದರಾಜ ಅವರಿಂದ.
ಮೊನ್ನೆ ಮೊನ್ನೆ ತಾನೇ ನಮ್ಮ ಎಚ್ ಎಸ್ ಶೆಟ್ಟರು ನಮ್ಮ ಮಾತಿನಿಂದ ಪ್ರೇರಿತರಾಗಿ
ಎಲ್ಲರಿಗೂ
ಹದಿನಾಲ್ಕು ಮನೆಗಳನ್ನು, ಒಂದೊಂದು ಮನೆಯು ಕೂಡ ಸುಮಾರು ಹದಿನಾರು ಲಕ್ಷ ವೆಚ್ಚದಲ್ಲಿ ನಿರ್ಮಿಸಿರತಕ್ಕಂತಹ ಸುಂದರವಾದ ಮನೆಗಳು ಅದನ್ನು ಕಟ್ಟಿಕೊಟ್ಟಿದ್ದಾರೆ.
ಕಾಲೇಜಿನ ಸಮಾರೋಪ ಸಮಾರಂಭದಲ್ಲಿ ಈ ಮೂರು ದಿನ
ಆ ಕಾರಣಕ್ಕೋಗಿ ಆ ಕಾರಣಕ್ಕೋಸ್ಕರವೇ ಪ್ರತಿಯೊಂದು ಮನೆಯಲ್ಲೂ ಕೂಡ ನಮ್ಮನ್ನು ಆಹ್ವಾನಿಸಿ ನಮ್ಮ ಮೂಲಕವೇ ದೀಪವನ್ನು ಬೆಳಗಿಸಿ ಆ ಕೊರಗ ಸಮಾಜಕ್ಕೆ ನೀಡಿದ್ದಾರೆ.
ಇಂದಿಗೆ ಸಮಾಪ್ತಿಗೊಳ್ಳುತ್ತದೆ.
ಅದು ಇಲ್ಲಿಗೆ ನಿಂತಿಲ್ಲ ಅವರ ಸಂಕಲ್ಪ. ನಾನು ಇಂತಹ ನೂರು ಮನೆಗಳನ್ನು ಕಟ್ತೇನೆ.
ಶ್ರಮ ದಿನ ರಾತ್ರಿ
ಇದು ನೋಡಿ, ಇದು ಸಂವಿಧಾನವನ್ನು ಗೌರವಿಸುವ ರೀತಿ.
ಅಚ್ಚುಕಟ್ಟಾಗಿ ಆಯೋಜಿಸಿ
ಸಮಾಜವನ್ನು ಕಟ್ಟುವ ಕೆಲಸವನ್ನು ಎಲ್ಲರೂ ಮಾಡಬೇಕು, ಸಮಾಜವನ್ನು ವಿಘಟಿಸುವ ಕೆಲಸವನ್ನು ಮಾಡಬಾರದು.
ಯಾಕೆ ಪೇಜಾವರ ಸ್ವಾಮೀಜಿಯನ್ನು ಟಾರ್ಗೆಟ್ ಮಾಡ್ತಾರೆ ಅಂತೇಳಿ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು, ಎಲ್ಲ ಸಚಿವರುಗಳು, ಶಾಸಕರು, ಎಡಪಂಥೀಯರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.